ಭೀಷ್ಮನಿಗೆ ತಾನು ಬಯಸಿದಾಗ ಮಾತ್ರ ಸಾಯುವ ವರವನ್ನು ಕೊಟ್ಟವರು ಯಾರು?
ನಿಮ್ಮ ಆಪ್ಷನ್.
ಸರಿಯಾದ ಉತ್ತರ ಆಪ್ಷನ್ ಸಿ ರಾಜ ಶಾಂತನು. ದ್ರೌಪದಿಯನ್ನು ಹಿಂಸಿಸಿದಾಗ ದುಶ್ಶಾಸನನನ್ನು ಕೊಂದು ಅವನ ರಕ್ತ ಕುಡಿಯುವುದಾಗಿ ಪ್ರತಿಜ್ಞೆ ಮಾಡಿದ ಪಾಂಡವನು ಯಾರು?
ನಿಮ್ಮ ಆಪ್ಷನ್.
ಸರಿಯಾದ ಉತ್ತರ ಆಪ್ಷನ್ ಸಿ ಭೀಮಸೇನ. ಯುಧಿಷ್ಠಿರನ ದೌರ್ಬಲ್ಯವೇನು?
ನಿಮ್ಮ ಆಪ್ಷನ್.
ಸರಿಯಾದ ಉತ್ತರ ಆಪ್ಷನ್ ಬಿ ಜೂಜಾಟ. ಕೌರವ ಸೇನೆಯ ಕೊನೆಯ ಸೇನಾಧಿಪತಿ ಯಾರು?
ನಿಮ್ಮ ಆಪ್ಷನ್.
ಸರಿಯಾದ ಉತ್ತರ ಆಪ್ಷನ್ ಡಿ ಶಲ್ಯ. ಯುದ್ಧದಲ್ಲಿ ಪ್ರತಿ ಆನೆ ಎಷ್ಟು ಯೋಧರನ್ನು ಹೊತ್ತೊಯ್ದಿತು?
ನಿಮ್ಮ ಆಪ್ಷನ್.
ಸರಿಯಾದ ಉತ್ತರ ಆಪ್ಷನ್ ಸಿ ನಾಲ್ಕು ಯೋಧರನ್ನು. ಯುದ್ಧದ ನಂತರ ಕೌರವ ಪಡೆಯ ಮೂವರು ಯೋಧರು ಜೀವಂತವಾಗಿ ಉಳಿದರು. ಒಬ್ಬರು ಅಶ್ವತ್ಥಾಮ ಮತ್ತು ಇನ್ನೊಬ್ಬರು ಕೃಪಾಚಾರ್ಯರು. ಮೂರನೆಯವರನ್ನು ಹೆಸರಿಸಿ.
ನಿಮ್ಮ ಆಪ್ಷನ್.
ಸರಿಯಾದ ಉತ್ತರ ಆಪ್ಷನ್ ಡಿ ಕೃತವರ್ಮ. ಭೀಷ್ಮನ ತಂದೆ ಯಾರು?
ನಿಮ್ಮ ಆಪ್ಷನ್.
ಸರಿಯಾದ ಉತ್ತರ ಶಾಂತನು ಮಹಾರಾಜ. ಇಂದ್ರಲೋಕದಲ್ಲಿದ್ದಾಗ ಯಾವ ಅಪ್ಸರೆ ಅರ್ಜುನನನ್ನು ಮದುವೆಯಾಗಲು ಬಯಸಿದಳು?
ನಿಮ್ಮ ಆಪ್ಷನ್.
ಸರಿಯಾದ ಉತ್ತರ ಆಪ್ಷನ್ ಸಿ ಊರ್ವಶಿ. ಕೃಷ್ಣನು ಅರ್ಜುನನ ಸಾರಥಿಯಾಗಿದ್ದನು. ಇದು ಅವನಿಗೆ ವಿಶೇಷ ಹೆಸರನ್ನು ನೀಡಿತು. ಅದು ಏನು?
ನಿಮ್ಮ ಆಪ್ಷನ್.
ಸರಿಯಾದ ಉತ್ತರ ಆಪ್ಷನ್ ಡಿ ಪಾರ್ಥಸಾರಥಿ.